ಆ ಮಹಾಮಹಿಮನ ಶನಿದೇವರ ಪ್ರಾರ್ಥನೆಯನ್ನು ಮಾಡಿಕೊಂಡು ಕಥಾಭಾಗದ ಕಡೆ ಬರೋಣ. ಮೆರೆವ ಪುರದೊಳು ಪಿರಿಯವನೆನಿಸಿದ ಪರಮ ಪುರುಷ ಹರಿ ಚರಿತವ ಪಾಡೆ ಪಾಡಿ ಪುಗಳಲತಿ ಮೋದವೆನಿಪುದು ಸುರತಿರ ಭಾಗ್ಯ ಸುಸಾಧಕವೋ ರಮಕರೆ ಜಯ ರಾಮಕರೆ. ಒಂದು ದಿನವರ ಇಂದ್ರಪುರದಲ್ಲಿ ವಂದ್ಯ ದೇವ ರಾಧನು ಒಂದು ದಿನವರ ಸನ್ನುತ ಗಂಧರ್ವರೆಲ್ಲರೂ ಕೂಡಿ ನಂದಿಯಿಂದ ನೆರೆದಿಗರನ್ನೇ ರಮಕರೆ ಜಯ. ನಾನಾ ದೇಶದ ಅಧಿಪಾರೆಲ್ಲ ಮಾನ್ಯ ನವಗ್ರಹ ವಾರ್ಯರುತ. ಯಾರೋ ನವಗ್ರಹಗಳು. ನಾನಾ ದೇಶದ ಅಧಿಪಾರೆಲ್ಲ ಮಾನ್ಯ ನವಗ್ರಹ ವಾರ್ಯರುತ ತನ್ನುತ ಗಂಧರ್ವರೆಲ್ಲರೂ ಕೂಡಿ ನಂದಿಯಿಂದ ನೆರೆದಿಗರನ್ನೇ ರಮಕರೆ ಜಯ ರಾಮಕರೆ. ರಾಮ ರಾಮ ಜಯ ರಾಮ ಕರೆ ರಾಮ ರಾಮ ಜಯ ರಾಮ ಕರೆ ರಾಮ ರಾಮ ಜಯ ರಾಮ ಕರೆ ರಾಮ ಕರೆ ಜಯ ರಾಮ ಕರೆ ರಾಮ ಕರೆ ಜಯ ರಾಮ. ಒಂದಾನೊಂದು ದಿವಸ ಯಾವ ದೇವಲೋಕದಲ್ಲಿ ದೊಡ್ಡದಾತಂದ ಸಭೆ ಸೇರಿದೆ. ಸುರು ಮುನ್ನೂರು ಕೋಟಿ ದೇವತೆಗಳು. ಎಷ್ಟು ಜನ ಇದ್ರು? ಮುನ್ನೂರ ಮೂವತ್ತ್ಮೂರು ಕೋಟಿ. ಸಿದ್ಧರು, ಸಾಧ್ಯರು, ಯಕ್ಷ, ಕಿನ್ನರ, ಗರುಡ, ಗಂಧರ್ವರಾದಿಯಾಗಿ ಆ ದೈವ ಸಭೆ ತುಂಬಿ ತುಳುಕಾಡುತ್ತಾ ಇದೆ. ಯಾವ ಶಚಿಪತಿಯಾದ ದೇವೇಂದ್ರ ತನ್ನ ಸತಿಯಾದ ಶಚೀದೇವಿಯನ್ನು ತನ್ನ ತೊಡೆ ಮೇಲೆ ಕುಂಡ್ರಿಸಿಕೊಂಡು ಆ ಸಿಂಹಾಸನಾಧೀಶನಾಗಿ ಆ ಸ್ವರ್ಗಲೋಕ ಅಂತ ನಾವೇನು ಹೇಳ್ತೀವಲ್ಲ, ಅಮರಾವತಿ, ಆನಂದವಾಗಿ ಕುಳಿತಿದ್ದಾನೆ ದೇವತೆಗಳೆಲ್ಲ ಒಡೆಯ ದೇವೇಂದ್ರ. ತುಂಬಿದ ಸಭೆಯ ಸಭಿಕರ ಮನಸ್ಸನ್ನು ಸಂತೋಷಪಡಿಸೋದಕ್ಕೆ ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ ಅಂತಕ್ಕಂಥ ಗಾನ ನರ್ತಕಿಯರು ಗಾನ ನರ್ತನವನ್ನು ಮಾಡುತ್ತಾ ಇದ್ದಾರೆ.
ಏಕೆಂದರೆ ಒಂದು ಶುಭ ಕಾರ್ಯವಾದಾಗ, ಒಂದು ಶುಭ ಸಂದರ್ಭದಲ್ಲಿ, ಒಂದು ಜನಜಂಗುಳಿಗಳು ಸೇರಿದಂತಹ ಸನ್ನಿವೇಶದಲ್ಲಿ ನಮ್ಮ ಅನಾದಿ ಕಾಲದಿಂದಲೂ ಕೂಡ ನಾಟ್ಯವನ್ನು, ಸಂಗೀತವನ್ನು, ಒಂದು ಭಜನೆಯನ್ನು ಮಾಡಿ ಮನಸ್ಸಿಗೆ ಉಲ್ಲಾಸ ಪಡಿಸ್ಕೊಳ್ತಕ್ಕಂಥ ಇದು ಹಿಂದಿನ ಕಾಲದಿಂದ ಬಂದಿದೆ. ಅದರಂತೆಯೇ ಯಾವ ದೇವಲೋಕದಲ್ಲಿ ಆ ರಂಭೆ, ಊರ್ವಶಿ, ಆ ಗಾನ ನರ್ತಕಿಯರು, ಆ ನಾಲ್ಕು ಜನ ಹೆಣ್ಣು ಮಕ್ಕಳು ತಮ್ಮ ಹಾವ ಭಾವ ವಿಲಾಸಗಳಿಂದ ಗಾನ ನರ್ತನ ಮಾಡುತ್ತಾ ಇದ್ದಾರೆ. ಗಾನಕ್ಕೆ ಒಲಿಯದ, ನಾದಕ್ಕೆ ಒಲಿಯದ ಶಿವನಿಲ್ಲ, ಗಾನಕ್ಕೆ ಒಲಿಯದ ಮನಸ್ಸಿಲ್ಲ ಅಂತ ಹೇಳ್ತಾರೆ. ನಾದವನ್ನು ಹಾಡ್ರೆ ಶಿವ ಒಲಿತನಂತೆ, ಗಾನವನ್ನು ಹಾಡ್ರೆ ಎಲ್ಲರ ಮನಸ್ಸು ಕೂಡ ನಲಿಯುತ್ತೆ. ಅಂತಹ ಗಾನ ನರ್ತನ ಮಾಡ್ತಾ ಇದ್ದಾರೆ. ಆ ಭರತನಾಟ್ಯವನ್ನು ನಟನೆ ಮಾಡ್ತಾ ಇದ್ರೆ ಆ ದೇವಾನು ದೇವತೆಗಳೆಲ್ಲರೂ ಕೂಡ ತಲೆದೂಗ್ತಾ ಇದ್ದಾರೆ, ತಲೆದೂಗ್ತಾ ಇದ್ದಾರೆ. ಎಂಟು ಜನ ಅಷ್ಟದಿಕ್ಪಾಲಕರು, ಒಂಬತ್ತು ಜನ ನವಗ್ರಹಗಳಾದಿಯಾಗಿ ಆ ಸಭೆಯಲ್ಲಿ ಕುಳಿತಿದ್ದಾರೆ. ಈಗೇನು ನಾವು ಕೇಂದ್ರ ಅಂತೀವಲ್ಲ, ದೇವಾನು ದೇವತೆಗಳಿಗೆಲ್ಲ ಅದು ಕೇಂದ್ರ ಬಿಂದು. ಎಲ್ಲರೂ ಕೂಡ ತಲೆದೂಗ್ತಾ ಇದ್ದಾರೆ ಸಂತೋಷದಿಂದ. ಹೀಗಿರಬೇಕಾದ್ರೆ ಯಾವ ಬ್ರಹ್ಮಮಾನಸ ಪುತ್ರರಾದ ನಾರದ ಬರ್ತಾ ಇದ್ದಾರೆ ನೋಡಿ.
ಬಂದ್ಬಿಟ್ರು.
ಬಂದೇ ಬಟ್ ಅವ್ರು ಇದೇ ಸಮಯಕ್ಕೆ ಬರ್ಬೇಕೆ? ಬಂದ್ರು ಯಾರು? ಇಲ್ಲ, ಒಬ್ಬರೇ ನಾರದಿರೋದು, ಅವ್ರಿಗೆ ಹೇಳೋದು ಬೇಡಿ. ಅವರು ಬಂದ್ರೆ ಯಾವ ರೀತಿಯಲ್ಲಿ ಬಂದ್ರು? ಕೈಯಲ್ಲಿ ತಾಳವನ್ನು ಹಿಡ್ಕೊಂಡು ಆ ಗಾನವನ್ನು ಹಾಡಿಕೊಂಡು ಆ ತಂಬೂರಿಯನ್ನು ಮೀಟುತ್ತಾ ಬರ್ತಾ ಇದ್ದಾರೆ.
ತಂಬೂರಿ ಇಟ್ಕೊಂಡು.
ನಾರಾಯಣ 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 ನಾರಾಯಣ.
ಸಾಗರ ಶಯನನೆ ಸರಸಿ ಜನ ಅವನ. ಸಾಗರ ಶಯನನೆ ಸರಸಿ ಜನಾಭನ, ಸಾಗರ ಶಯನನೆ ಸರಸಿ ಜನಾಭನ, ಹೇ ಜನಾರ್ದನ ಮಧುಸೂದನನೆ,
ಹೇ ಜನಾರ್ದನ ಮಧುಸೂದನ.
ಶಂಕು ಚಕ್ರಧಾರಿ ದಾನವಾಸೂರಿ, ಶಂಕು ಚಕ್ರಧಾರಿ ದಾನವ ಸೌರಿ, ಕೃಪೆ ಮಾಡೋ ದೇವಾ.